Hi, hello, ನಮಸ್ಕಾರ, welcome back to my vlogs. ಇವತ್ತಿನ ವ್ಲಾಗಲ್ಲಿ ಊರಿಂದ ನಮ್ಮ ಚಿಕ್ಕತ್ತೆ ಬಂದಿದ್ದಾರೆ. ನಮ್ಮ ಅತ್ತೆಗೆ ಆರಾಮಿರಲಿಲ್ಲ ಅಂತ ಹೇಳಿದ್ದಲ್ಲ, ಅವ್ರಿಗೆ ಮಾತಾಡಿಸ್ಬೇಕಂತ ಬಂದಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ಅಡುಗೆಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಪಾತಿ ಮಾಡಿ ತತ್ತಿ ಪಲ್ಯ ಮಾಡಿ ನೆಕ್ಸ್ಟ್ ಅನ್ನ ಹೆಸರುಕಾಳು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈಗ ಅಡುಗೆಗೆ ರೆಡಿ ಮಾಡ್ತಾಯಿದ್ದೆ. ನಮ್ಮ ಚಿಕ್ಕತ್ತೆನೂ ಕೂಡ ತೋರಿಸ್ತೀನಿ ವ್ಲಾಗಲ್ಲಿ. ಅವರು ನಮ್ಮ ಅತ್ತೆ ಜೊತೆ ಮಾತಾಡ್ತಾ ಇದ್ದಾರೆ. ಬನ್ನಿ ಮಾತಾಡ್ಸೋಣ ನಮ್ಮ ಅತ್ತೆನ. ಆಯ್ತಾ, ಕುಶಲವೇ ಕ್ಷೇಮವೇ ವಿಚಾರಿಸಿ.
ಹಾ, ಆರಾಮದಿಯಾ?
ಆಯ್ತು. ಹಾಂ, ಈಗ ಸ್ವಲ್ಪ ಆರಾಮಾಗೈತವ. ಅವಾಗನ ಸ್ವಲ್ಪ ಕಡಿಮೆ ಆಗಿತ್ತು ರಕ್ತದ, ಈಗೇನಿಲ್ಲ, ಈಗೆಲ್ಲ
ಹ್ಮ್.
ವ್ಲಾಗಲ್ಲಿ ಎಲ್ಲರೂ ಕೇಳಕತ್ತಿದ್ರು ನೀವು ಹೇಗಿದ್ದೀರಿ, ನಿಮ್ಮ ಅತ್ತೆ ಹೇಗಿದ್ದಾರೆ, ಈಗ ಹೆಲ್ತ್ ಹೇಗಿದೆ ಅಂತೇಳಿ.
ಇಲ್ಲ. ಈಗ ಸ್ವಲ್ಪ ಕಮ್ಮಿ ಆಗೈತಿ. ಯಾಕಂದ್ರೆ ಬ್ಲಡ್ ಹಾಕೇ ಇದು ಮಾಡಬೇಕು ಅಂತಂದ್ರೆ ಅದಕ್ಕೆ ಎರಡು ಬಾಟ್ಲ್ ಬ್ಲಡ್ ಹಾಕ್ಸ್ಕೊಂಡೇವಿ.
ಹಾಂ,
ಹಾಕ್ಸ್ಕೊಂಡ್ಮೇಲೆ ಈಗ ಸ್ವಲ್ಪ ಆರಾಮಾಗೈತೆ, ಹಾಗೇನಿಲ್ಲ. ಟ್ಯಾಬ್ಲೆಟ್ ಕೊಟ್ಟಾರ, ಟ್ಯಾಬ್ಲೆಟ್ ನುಂಗ್ತಾವ್ರೆ.
ಚೆನ್ನಾಗಿದ್ದಾರೆ ನೋಡ್ರಿ ನಮ್ಮ ಅತ್ತೆ, ಈಗ ಸ್ವಲ್ಪ ಆರಾಮಾಗಿದ್ದಾರೆ. ಏನೂ ಆಗಿರಲಿಲ್ಲ ಅವ್ರಿಗೆ, ಬ್ಲಡ್ ಅಷ್ಟೇ ಕಡಿಮೆ ಆಗಿತ್ತು.
ರಕ್ತ ರಕ್ತ ಕಮ್ಮಿ ಆಗಿತ್ತು, ವೀಕ್ನೆಸ್ ಆಗಿತ್ತು.
ಓಕೆನಾ? ಹಾಂ
ಬ್ಲಡ್ ಕಮ್ಮಿ ಆದ್ರೆ ಸುಸ್ತಾಗ್ತದೆ.
ಹಾಂ, ಸುಸ್ತಾಗ್ತತಿ.
ಹ್ಞೂ
ಅದ್ರ ಸಲುವಾಗಿ ಚೆಕ್ ಮಾಡ್ತಾರೆ.
ನಮ್ಮ ಅತ್ತೆನ ಮಾತಾಡ್ಸ್ಲಿಕ್ಕೆ ಊರಿಂದ ನಮ್ಮ ಚಿಕ್ಕತ್ತೆ ಬಂದಿದ್ದಾರೆ.
ಹರಿಹರದಿಂದ ಬಂದೀವಿ ನಾವು.
ಆರ್ಯರತ್ತೆ. ಹಾಂ, ಹಾಯ್ ಹೇಳ್ರಿ ಅತ್ತೆ ನಮ್ಮ ಸಬ್ಸ್ಕ್ರೈಬರ್ಸಿಗೆಲ್ಲ.
ಹಾ. ಹಾಯ್.
ನಮ್ಮ ತಂಗಿ ಇವರು.
ಸಬ್ಸ್ಕ್ರೈಬ್ಸಿಗೆಲ್ಲ ಹಾಯ್.
ಹಾಂ,
ಎಲ್ಲ ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿರ್ತಾರೆ, ನಾವು ಎಲ್ಲ ಚೆನ್ನಾಗಿದ್ರೆ ಅವರು ಎಲ್ಲ ಚೆನ್ನಾಗಿರ್ತಾರೆ.
ನಾವು ಎಲ್ಲ ಈಗ ಆರಾಮದೇವಿ.
ಆರಾಮಿದ್ದಾರೆ ಅತ್ತೆ, ಅತ್ತೆದು ಏನು ಟೆನ್ಷನ್ ಇಲ್ಲ. ಓಕೆ, ನೀವಿಬ್ರು ಕ್ಯಾರಿಯನ್ ಇಬ್ಬರು ಮಾತಾಡ್ಕೊಳ್ರಿ, ನಾನು ಭಾಳ ಡಿಸ್ಟರ್ಬ್ ಮಾಡೋದಿಲ್ಲ, ಒಳಗಡೆ ಹೋಗ್ತೇನೆ. ಓಕೆನಾ? ನೋಡಿದ್ರಲ್ಲ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಚೆನ್ನಾಗಿದ್ದಾರೆ ನಮ್ಮತ್ತೆ. ಇವಾಗ ಮೊಟ್ಟೆ ಕೂಡ ಕುದ್ದಿದೆ, ಹಾಗೆಯೇ ಹೆಸರು ಕಾಳು ಕೂಡ ಕುದಿಲಿಕ್ಕಿಟ್ಟಿದ್ದೆ. ಹೆಸರು ಕಾಳು ಕೊಡು ಅಂಥೇಳಿ ಡಾಕ್ಟರ್ ಸುಹಾಸಿನಿ ಹೇಳಿದರು. ಸೊ ಹಾಗಾಗಿ ನನ್ನ ಅಡುಗೆಯಲ್ಲಿ ನಾನು ಹೆಚ್ಚಾಗಿ ಹೆಸರು ಕಾಳು ಹಾಗೆಯೇ ನಾನು ಹೆಸರು ಬೇಳೆನ ನಾನು ಹೆಚ್ಚಾಗಿ ಕೊಡ್ತಾಯಿದ್ದೀನಿ. ಅದ್ರ ಜೊತೆಗೆ ಮಗನಿಗೆ ಮ್ಯಾಥ್ಸ್ ಎಕ್ಸಾಮ್ ಕೂಡ ಇತ್ತು, ಅದು ಕೂಡ ನಾನು ಇವಾಗ ರಿವಿಷನ್ ಮಾಡ್ತಾ ಇದ್ದೀನಿ. ನಾನು ಫ್ರೀಯಾಗಿ ಬಿಟ್ಬಿಟ್ರೆ ಅವನು ಓದೋದು ಬರೆಯೋದು ಏನೂ ಮಾಡೋದಿಲ್ಲ. ಸೊ ಹಾಗಾಗಿ ಅವನಿಗೆ ಬಿಗಿ ಹಿಡಿದಿದ್ದೀನಿ. ಫುಲ್ ಡೇ ವ್ಲಾಗನ್ನು ನನಗೆ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ಪುಟ್ಟನಿಗೆ ಕೂಡ ಓದಿಸೋದಿತ್ತು, ಮ್ಯಾಥ್ಸ್ ಎಕ್ಸಾಮ್ ಇದೆ. ಸೊ ಹಾಗಾಗಿ ಅವನಿಗೆ ಕೂಡ ರಿವಿಷನ್ ಮಾಡಿಸಿದೆ. ಮತ್ತು ಅದ್ರ ಜೊತೆಗೂ ಅಡುಗೆ ಎಲ್ಲ ಮಾಡ್ಕೊತ ನನಗೆ ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡಲಿಕ್ಕೆ ಕೂಡ ಆಗಲಿಲ್ಲ. ಜಸ್ಟ್ ನನಗೆ ಏನಿತ್ತು ಅಂತಂದರೆ ಅತ್ತೆ ಊರಿಂದ ಬಂದ್ರಲ್ಲ, ಅದೊಂದು ವ್ಲಾಗಲ್ಲಿ ನನಗೆ ಸ್ಪೆಸಿಫಿಕ್ಕಾಗಿ ತೋರಿಸ್ಬೇಕನ್ನೋದಿತ್ತು. ಸೊ ಹಾಗಾಗಿ ಅದರದ್ದೊಂದು ಸ್ವಲ್ಪ ವೀಡಿಯೋ ಮಾಡಿದ್ದೆ. ಸೊ ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ನಾನು ಜಸ್ಟ್ ಅವರಿಬ್ಬರನ್ನೇ ನಾನು ವಿಡಿಯೋದಲ್ಲಿ ತೋರಿಸ್ಬೇಕು ಅಂಥೇಳಿ ನಾನು ವಿಡಿಯೋ ಮಾಡಿದೆ. ನಂದು ಕೂಡ ಈಗ ಸದ್ಯಕ್ಕೆ ಊಟ ಆಯಿತು, ಅವ್ರದ್ದು ಕೂಡ ಊಟ ಆಗಿದೆ. ನಿಮ್ಮದು ಎಲ್ಲ ಊಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಗುಡ್ ನೈಟ್, ಓಕೆನಾ? ನಾಳೆ ನಿಮಗೆ ಮತ್ತೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. See you, bye, good night.